ಸಾರ್ವಜನಿಕ ಸ್ಥಳದಲ್ಲಿ ಖಾಸಗಿ ಕಟ್ಟಡ ಆದ್ರೂ ಕೂಡ ಇಂಥ ಶಿಥಿಲಾವಸ್ಥೆ ಕಟ್ಟಡ ಇದ್ದಾಗ
ನಿರ್ವಹಣೆನೇ ಇಲ್ವಲ್ಲ ಸರ್, ಯಾರು ಗಮನಿಸಿಲ್ವಾ?
ಅಲ್ಲಲ್ಲ, ಒಂದು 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 ಇದು ಅಧಿಕಾರಿಗಳ ನಿರ್ಲಕ್ಷ್ಯ. ಪುರಸಭೆಯ ಅಧಿಕಾರಿಗಳು ಇದಕ್ಕೆ ನೇರ ಹೊಣೆಗಾರರು. ಇವತ್ತು ಏನು ಐದು ಜನ, ಅದರಲ್ಲಿ ಎರಡು ಜನ ಪ್ರಾಣವನ್ನ ಬಿಟ್ಟಿದ್ದಾರೆ ಈಗಾಗಲೇ, ಇನ್ನಿಬ್ರು ಚಿಂತಾಜನಕ ಸ್ಥಿತಿನಲ್ಲಿದ್ದಾರೆ. ಈ ಒಂದು ಮೂರೋ ನಾಲ್ಕು ಐದು ಆಗುತ್ತೋ ಗೊತ್ತಿಲ್ಲ. ಇದಕ್ಕೆ ಪೂರ್ಣ ಹೊಣೆಗಾರಿಕೆ ನಮ್ಮ ಅಧಿಕಾರಿಗಳು ಅಂತಕ್ಕಂಥದ್ದನ್ನ ಹೇಳ್ಬೇಕಾಗುತ್ತೆ. ಯಾಕೆಂದ್ರೆ ಪುರಸಭೆ ಅಧ್ಯಕ್ಷರಿಂದ ಹಿಡಿದು ಎಲ್ಲರೂ ಎಚ್ಚರಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದನ್ನು ಸಹ ಇವರು ಲೆಕ್ಕಿಸದೆ ವ್ಯಾಪಾರಸ್ಥರಿಗೆ ಅವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂಥದ್ದು. ಪಾಪ ಅವ್ರಿಗೇನು ಗೊತ್ತಿರುತ್ತೆ ಯಾವ ಸ್ಥಿತಿನಲ್ಲಿದೆ ಬಿಲ್ಡಿಂಗು, ಶಿಥಿಲ ಸ್ಥಿತಿಲಿ ಇದೆಯಾ ಅಂತಕ್ಕಂಥದ್ದು ಅವ್ರಿಗೆ ಗೊತ್ತಿರಲ್ಲ. ಹಾಗಾಗಿ ಇದಕ್ಕೆ ಮೂಲ ಕಾರಣ ಅಧಿಕಾರಿಗಳು ಅಂತಕ್ಕಂಥದ್ದನ್ನ ಈ ಸಂದರ್ಭ ಹೇಳ್ತೀನಿ. ಈಗ ಏನು ನೊಂದ ಅಂದ್ರೆ ಏನು ಇವತ್ತು ಸಾವನ್ನಪ್ಪಿರ್ತಕ್ಕಂಥ ಕುಟುಂಬಕ್ಕೆ ಪರಿಹಾರವನ್ನ ಸ್ಥಳದಲ್ಲೇ ಘೋಷಣೆಯನ್ನ ಮಾಡಬೇಕು, ಪರಿಹಾರವನ್ನ ಸರ್ಕಾರ ಕೊಡಬೇಕು ಅಂತಕ್ಕಂಥದ್ದನ್ನ ತಮ್ಮ ಮೂಲಕ ನಾನು ಆಗ್ರಹವನ್ನ ಸರ್ಕಾರಕ್ಕೆ ಮಾಡ್ತಾ ಇದ್ದೀನಿ.
ಅಲ್ಲ, ಅಲ್ಲಿವರೆಗೂ ಇಲ್ಲೇ ಮಕ್ಕ ಮೂಡ್ತೀರಾ?
ಇದು ಸರ್, ಈ ಪ್ಲೇ ಸರ್, ಈ ಜಾಗ ಕೆಲವರು ಹೇಳ್ತಾರೆ ಕೋರ್ಟಲ್ಲಿ ಇತ್ತು ಅಂತ, ಏನ್ ಕರೆಕ್ಟ್ ಆಗಿ ಡೀಟೇಲ್ ಏನು?
ಖಾಸಗಿಯವ್ರ ಜಾಗನ ಕೋರ್ಟಲ್ಲಿ ಇತ್ತು, ಏನ್ ಸರ್?
ಈಗ ಒಂದು ಸರ್, ಇಲ್ಲಿ ಇವರು ಹೇಳ್ತಕ್ಕಂಥದ್ದು ಈಗ ಮಾಹಿತಿ ಸರ್ಕಾರದಲ್ಲಿ ಇವತ್ತು ಸರ್ಕಾರದ ಆಸ್ತಿ ಸರ್, ಎಲ್ಲದೂ ಸರ್ಕಾರದ ಆಸ್ತಿ, ನಮ್ಮ ಆಸ್ತಿ ಇರ್ಬೋದು, ನಿಮ್ಮ ಆಸ್ತಿ ಇರ್ಬೋದು. ಸಾರ್ವಜನಿಕರ ವಲಯದಲ್ಲಿ ಇದ್ದಾಗ ಅದನ್ನ ಶಿಥಿಲ ಸ್ಥಿತಿಲಿ ಇದ್ದಾಗ ಅದರಲ್ಲೂ ಸಹ ಸಾವಿರಾರು ಜನ ಇವತ್ತು ಇಲ್ಲಿ ಚೆನ್ನಕೇಶವನ ದರ್ಶನಕ್ಕೆ ಬರ್ತಕ್ಕಂಥದ್ದು, ಬೇಲೂರು ಹಳೆಬೀಡು ಪ್ರಸಿದ್ಧಿಯಾಗಿರ್ತಕ್ಕಂಥ ಕ್ಷೇತ್ರ ಇಲ್ಲಿಗೆ ಬರ್ತಕ್ಕಂಥದ್ದು. ಇಂಥದನ್ನ ಕೋರ್ಟಲ್ಲಿದ್ರೆ ಕೋರ್ಟ್ಗೆ ಅರ್ಜಿ ಹಾಕಿದಾರಾ, ಯಾವ ಡೆಮಾಲೇಷನ್ ಮಾಡಬೇಕು ಅಂತ ಹಾಕಿಲ್ಲ. ಅಂದ್ರೆ ಅವರ ವೈಫಲ್ಯವೇ ಕಾರಣ ಇವತ್ತು ಸಾವನ್ನಪ್ಪಿರೋದಕ್ಕೆ. ಈ ಪುರಸಭೆ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು ನಾಲ್ಕಾರು ಬಾರಿ ಬಂದಿದ್ದೀನಿ, ಎಲ್ಲ ನೋಡಿದ್ದೀನಿ ಅಂತಾರಲ್ಲ, ಇದಕ್ಕೆ ನೇರ ಹೊಣೆ ಜಿಲ್ಲಾಧಿಕಾರಿಗಳು ಅಂತಕ್ಕಂಥದ್ದು ಹೇಳ್ತೇನೆ. ನಾನು ಸರ್ಕಾರಕ್ಕೆ ಒಂದು ಮನವಿಯನ್ನ ಮಾಡ್ತೀನಿ, ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ, ಹಾಸನ ಜಿಲ್ಲೆಯ ಉಸ್ತುವಾರಿ ಸಚಿವರಿಗೆ, ನೀವು ಕರ್ನಾಟಕ ರಾಜ್ಯದಿಂದ ಏನಾದರೂ ಹಾಸನ ಜಿಲ್ಲೆಯನ್ನು ಹೊರಗಡೆ ಇಟ್ಟಿದ್ರೆ ಹೇಳ್ಬಿಡಿ, ಹೊರಗಡೆ ಏನಾರು ಇಟ್ಟು ಆಡಳಿತ ನಡೆಸ್ತಾ ಇದೀವಿ ಅಂದ್ರೆ ಹೇಳ್ಬಿಡಿ, ಸಾರ್ವಜನಿಕರೇ ಸರ್ಕಾರವನ್ನು ರಚನೆ ಮಾಡ್ಕೋತಾರೆ. ಇಂಥ ದುಸ್ಥಿತಿನಲ್ಲಿ ಮೊನ್ನೆ ಆನೆದಿಂಗಾಗಿದೆ, ಇವತ್ತು ನಡು ರಸ್ತೆನಲ್ಲಿ ಆಗಿರ್ತಕ್ಕಂಥ ದುರ್ಘಟನೆಗಳು, ಇದಕ್ಕೆ ಸರ್ಕಾರ ಯಾವುದೇ ತರದ ಸ್ಪಂದಿಸ್ತಾ ಇಲ್ಲ. ಸ್ಪಂದಿಸ್ತಾ ಹೋದ್ರೆ ಮುಂದಿನ ದಿವಸಗಳಲ್ಲಿ ಉಗ್ರ ಹೋರಾಟವನ್ನ ಮಾಡಬೇಕಾಗುತ್ತೆ.
ಇಂಥ ಕಟ್ಟಡ.